ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ಹೇಳಿರಿ, ನಮಗೊಂದು ಕಾರ್ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ, Maruti Suzuki Swift V X I variant red colour.
ಹೌದು.
ಏನೈತ್ರಿ ಸರ್ ಮಾಡಲ್ ಇದು?
ಸರ್, ಅದು ಮಾಡಲ್ಲು two thousand seven model sir.
ಎರಡು ಸಾವಿರದ ಏಳು ಮಾಡಲ್ ಐತ್ರಿ?
ಹೌದು.
ಓಕೆ, ತಾವು ಓನರ್ ಎಷ್ಟಿದ್ರೆ ಗಾಡಿಗೆ?
ಸರ್, ಓನರ್ ಮೂರು ಓನರ್ ಆಗಿದೆ.
ಗಾಡಿ ತೊಗೊಳೋರು ನಾಲ್ಕನೇ ಓನರ್ ಆಗ್ತಾರೆ ರೀ?
ಹೌದು ಸರ್, ಹೌದು.
ಸರ್, ರನ್ನಿಂಗ್ಲಿ ಎಷ್ಟು ಐತ್ರಿ ಕಿಲೋಮೀಟ್ರು?
ಸರ್, ಏಯ್ಟಿ ತೌಸಂಡ್ ಓಡಿದೆ ಸರ್, ಜೆನ್ಯೂನ್.
ಜೆನ್ಯೂನ್ ರನ್ನಿಂಗ್ ಹೊಡೈತ್ರಿ ಇದು?
ಹಾಂ, genuine reading.
Okay, tyre condition ಎಲ್ಲ ಯಾವ ಥರ ಇಟ್ಟಿದ್ದಾರೆ? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಇದೆ ಟೈರ್ ಕೂಡ?
ಟೋಟಲ್ ಫಿಫ್ಟಿ ಇದೆ ಸರ್, ಫಾರ್ಟಿ ಫೈವ್ ಫಿಫ್ಟಿ ಇದೆ.
ಓಕೆ, ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪ ಯಾವ ಥರ ಇಟ್ಕೊಂಡಿರ ತಾವು?
ಇಂಜಿನ್ ಎ ಒನ್ ಕ್ಲಾಸ್ ಇದೆ ಸರ್, ಶೀಲ್ಡ್ ಇಂಜಿನು. ಇಲ್ಲಿ ಗಂಟ ಇಂಜಿನ್ ಓಪನ್ ಆಗಿಲ್ಲ.
ಹ್ಞೂ ಓಕೆ.
ಫುಲ್ ಸ್ಮೂತ್ ಆ್ಯಂಡ್ ಕ್ಲೀನ್ ಇದೆ ಗಾಡಿ.
ಇನ್ನೂವರೆಗೂ ಇಂಜನ್ ಕೆಲ್ಸಕ್ಕೆ ಬಂದೇ ಇಲ್ಲ ರೀ?
ಸ್ಮೂತ್ ಆ್ಯಂಡ್ ಕ್ಲೀನ್ ಇದೆ ಇಂಜಿನ್.
ಅದು ಬಿಟ್ಟರೆ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಗಾಡಿ ಮೇಲೆ ಕೇಸಸ್ಸು ಈ ಥರ ಏನಾದರೂ ಪ್ರಾಬ್ಲಮ್ ಐತ್ರಿ?
ಆ ಥರ ಯಾವುದೇ ಯಾವುದು ಒಂದೇ ಒಂದು ಸಮಸ್ಯೆನೂ ಇಲ್ಲ ಸರ್. ಆ ಬಾನಟ್ಟು ಟಾಪು ಲೈಟಾಗಿ ಶೇಡ್ ಆಗಿರೋ ಫೋಟೋದಲ್ಲಿ ಇದೆಯಲ್ಲ, ಅದು ಎರಡು ಬಿಟ್ಟರೆ ಗಾಡಿ ಮೇಲೆ ಒಂದು ರೂಪಾಯಿ ಬೇರೆ ಏನೂ ಇಲ್ಲ ಕೆಲಸ.
ಹಾಂ ಹಾಂ ಓಕೆ ಸರ್, ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಏನೇನು ಐತ್ರಿ ಫೀಚರ್ಸು?
ಹ್ಞೂ ಸರ್, ಇದು ಪವರ್ ಸ್ಟೇರಿಂಗ್ ಬರುತ್ತೆ, ಫೋರ್ ಡೋರ್ ಪವರ್ ವಿಂಡೋ ಬರುತ್ತೆ, ಎ ಸಿ ಬರುತ್ತೆ.
ಹಾಂ.
ಇಷ್ಟು ಬರುತ್ತೆ ಸರ್. ಆರ್ ಪಿ ಎಮ್ ಬರುತ್ತೆ, ವಿ ಎಕ್ಸ್ ಐ ಇದು.
ಓಕೆ, ಎಲ್ಲ ವರ್ಕಲ್ಲೇ ಇರುವಂಥದ್ದಾ?
ಎಲ್ಲ ವರ್ಕಲ್ಲಿರುವಂಥ.
ಏನು ಬರ್ತೈತೆ ರೀ ಮೈಲೇಜ್ ಎಲ್ಲ?
ಸರ್, ಏಯ್ಟೀನ್ ಟ್ವೆಂಟಿ ಮೋಸ ಇಲ್ಲ ಸರ್.
ಹದಿನೆಂಟರ ಮೇಲ್ಪಟ್ಟೆ ಅಂತ ಹೇಳ್ಬೋದು.
ಹಾಂ ಹಾಂ ಹೌದು.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸು ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, ಎಫ್ ಸಿ ಬಂದು ಎರಡು ಸಾವಿರದ ಇಪ್ಪತ್ತೇಳು ಜುಲೈ ಗಂಟ ಇದೆ.
ಹ್ಞೂ, ಇನ್ಸೂರೆನ್ಸು?
ಇನ್ಸೂರೆನ್ಸು ಎರಡು ಸಾವಿರದ ಇಪ್ಪತ್ತಾರು ಜುಲೈ, ಕಾಂಪ್ರಮೈಸ್ ಇನ್ಸೂರೆನ್ಸ್ ಇದು.
ಓಕೆ ಸರ್, ಒಟ್ಟಿನಲ್ಲಿ ಡಾಕ್ಯುಮೆಂಟ್ಸು ಎಫ್ ಸಿ ಇನ್ಸೂರೆನ್ಸ್ ಎರಡೂ ಕೂಡ ರನ್ನಿಂಗಲ್ಲಿ ಇರುವಂಥದ್ದು.
ಎಲ್ಲ ರನ್ನಿಂಗಲ್ಲಿದೆ.
ಇವಾಗ ನಿಮ್ಮ ವೆಹಿಕಲ್ ತೊಗೊಂಡವ್ರಿಗೆ ಏನೋ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ತೊಗೊಂಡ್ಬಿಟ್ಟು ಓಡಿಸ್ಕೋಬೋದು.
ಹ್ಞೂ ಒಂದೇ ಒಂದು ರೂಪಾಯಿ ಅವ್ರು ಖರ್ಚು ಮಾಡೋಂಗಿಲ್ಲ sir.
Okay.
Take to drive condition.
ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ನಾನು ಒಂದು ಲಕ್ಷ ಎಂಬತ್ತೈದು ಸಾವಿರ ಅಂತ ಇಕ್ಕಿದ್ದೀನಿ. ನಿಮ್ಮ ಚಾನಲಿಂದ ಬಂದರೆ ಒಂದೇ ಸತಿ ಒಂದು ಎಪ್ಪತ್ತು ಮಾಡಿ ಕೊಡ್ತೀನಿ.
ಓಕೆ ಸರ್, ತಾವು ರೇಟ್ ಹೇಳೋಕತ್ತಿದ್ದು ಒಂದು ಲಕ್ಷದ ಎಂಬತ್ತೈದು ಸಾವಿರ ತಾವು ರೇಟ್ ಕೋಟಿಂಗ್ ಮಾಡ್ತಾಯಿದ್ದೀರಾ. ನಮ್ಮ ಕಡೆಯಿಂದ ಬಂದವ್ರಿಗೆ ಒಂದು ಲಕ್ಷದ
ಎಪ್ಪತ್ತು ಸಾವಿರ ಕೊಡ್ತೇನೆ.
ಹದಿನೈದು ಸಾವಿರ ರೂಪಾಯಿ ನೆಗೋಷಿಯೇಟ್ ಮಾಡೋದು ಕೂಡ ಒಂದು ಲಕ್ಷದ ಎಪ್ಪತ್ತು ಸಾವಿರಕ್ಕೆ ತಾವು ಗಾಡಿ ಕೊಡ್ತೀರಾ?
ಹೌದು.
ಓಕೆ ಸರ್, ಮಾಡಲು ಎರಡು ಸಾವಿರದ ಏಳು, ತಾವು ಆಲ್ರೆಡಿ ಮೂರು ಓನರ್ ಆಗಿದ್ದರೆ ಗಾಡಿ ಯಾರು ತೊಗೊಂತಾರೆ ನಾಲ್ಕನೇ ಓನರ್ ಆಗ್ತಾರೆ.
ಹೌದು ಹೌದು.
ಸರ್, ಒಂದು ಎಪ್ಪತ್ತು ಫೈನಲ್ ರೇಟ್ ಆಗುತ್ತಾ ಏನು ಹತ್ತಿರ ಬಂದರೆ ಆನ್ ಟೇಬಲ್ ಇದರಲ್ಲಿ ಕೂಡ ಕಡಿಮೆ ಮಾಡಿಕೊಡ್ತೀರಾ?
ಸರ್, ಆನ್ ಟೇಬಲ್ಲು ಇಲ್ಲೇ ಹೇಳ್ತಾ ಇದೀನಿ ಕೇಳಿ, ಒಂದು ಅರವತ್ತೈದು ಫೈನಲ್ ಅಂಡ್ ಫಿಕ್ಸೆಡ್ ರೇಟ್.
ಹೌದಾ?
ಅದರಲ್ಲಿ ಏನು ನೆಗೋಷಿಯಬಲ್ ಇಲ್ಲ. ತಿರ್ಗಾ ಕೇಳೋದು ಬೇಡ ಎದುರುಗಡೆ ಬಂದು.
ಓಕೆ ಸರ್, ಗಾಡಿ
ಯಾಕಂದರೆ ಗಾಡಿ ಅಷ್ಟು ಕ್ಲೀನ್ ಆ್ಯಂಡ್ ನೀಟ್ ಇದೆ. ಈಗ ತೊಗೊಂಡು ಯಾವುದೋ ಒಂದು ಆಯಿಲ್ ಚೇಂಜ್ ಮಾಡ್ಬೇಕಂದ್ರೂ ಖರ್ಚು ಬರುತ್ತೆ. ಈ ಗಾಡಿನಲ್ಲಿ ಏನೂ ಇಲ್ಲ, ಟೇಕ್ ಟು ಡ್ರೈವ್.
ಗಾಡಿ ಇರುವಂಥ ಲೊಕೇಶನ್ ಸರ್ ಇದು?
ಇದು ಬೆಂಗಳೂರು ಮಾಗಡಿ ಮೇನ್ ರೋಡ್, ಸೀಗೆಹಳ್ಳಿ ಗೇಟಲ್ಲಿ ಇದೆ ಸರ್.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೆ ಸರ್.
ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದವ್ರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir.
Okay okay sir.
Thank you sir.